ಬಹಳ ದಿವಸಗಳ ನಂತರ ಕೇಂದ್ರದ ಮಾಜಿ ಸಚಿವರು, ನಮ್ಮ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣವರು JDLP ಮತ್ತು ಕೋರ್ ಕಮಿಟಿ ಸಭೆಯನ್ನ ಇವತ್ತು ಕರೆದಿರತಕ್ಕಂಥದ್ದು. ಈ ಮೀಟಿಂಗ್ಗೆ ಸುದೀರ್ಘವಾಗಿ 3-4 ಗಂಟೆಗಳ ಕಾಲ ಎಲ್ಲ ಶಾಸಕರು ಕೂಡ ಅವರವರ ಭಾವನೆಗಳನ್ನ ಹಂಚ್ಕೊಂಡಿದ್ದಾರೆ. ವಿಶೇಷವಾಗಿ ಮುಂದಿನ ZPTP ಚುನಾವಣೆ ಇರ್ಬೋದು, GBA ಚುನಾವಣೆ ಇರ್ಬೋದು, ಬರೋ ವರ್ಷ ನವೆಂಬರ್ಗೆ ಬರತಕ್ಕಂಥ 4 ವಿಧಾನ ಪರಿಷತ್ನ ಶಾಸಕರ ಒಂದು ಚುನಾವಣೆ ಇರ್ಬೋದು, ಇವೆಲ್ಲವನ್ನು ಕೂಡ ಒಟ್ಟಾರೆ ನಾವು ಎಲ್ಲೆಲ್ಲಿ ಸ್ಪರ್ಧೆ ಮಾಡಬೇಕು, ಯಾವ ಥರ ಪಕ್ಷ ಸಂಘಟನೆ ಮಾಡಬೇಕು ಅಂತ ಹೇಳಿ ಅನೇಕ ಶಾಸಕರು ಎಲ್ಲ ಕೂಡ ನಾಯಕರ ಗಮನಕ್ಕೆ ತೆಗೆದುಕೊಂಡು ಹೋದರು. ಜೊತೆಗೆ ಜನರೊಂದಿಗೆ ಜನತಾದಳ ಅನ್ನೋ ಒಂದು ದೊಡ್ಡ ಅಭಿಯಾನವನ್ನ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ 52 ಕ್ಷೇತ್ರಗಳನ್ನ ಅದು ಕೂಡ ಪೂರ್ಣಾವತಿ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕ್ಷೇತ್ರಗಳಿಗೆ ರೀಚ್ ಆಗಬೇಕು, ಪಕ್ಷದಲ್ಲಿ ಹೆಚ್ಚೆಚ್ಚು ಈ ಮೆಂಬರ್ಶಿಪ್ ಡ್ರೈವ್ ನ ಮಾಡಬೇಕು ಅಂತ ಹೇಳಿ ಅದು ಕೂಡ ತೀರ್ಮಾನ ಆಗಿತ್ತು. ಅದ್ರ ಬಗ್ಗೆ ಕೂಡ ಎಲ್ಲರೂ ಕೂಡ ಮಾತಾಡಿದ್ರು. ಮತ್ತೆ ವಿಶೇಷವಾಗಿ ಎಲ್ಲದಕ್ಕಿಂತ ಕುಮಾರಣ್ಣವರ ಆರೋಗ್ಯ ನೋಡಬೇಕು, ಅವ್ರನ್ನ ನೋಡಬೇಕು ಅಂತ ಹೇಳಿ ನಾವೆಲ್ಲ ಕೂಡ ಬಂದಿದ್ವಿ. ಇವತ್ತು ಅದಕ್ಕೂ ಕೂಡ ನಮ್ಮ ನಾಯಕರು ಅವಕಾಶ ಮಾಡಿಕೊಟ್ರು. ತುಂಬಾ ಚೆನ್ನಾಗಿದ್ದಾರೆ. ದೇವೇಗೌಡರು ಸಾಹೇಬರು ಕೂಡ ಆರೋಗ್ಯಕರವಾಗಿ ಅವರ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಅವರು ಕೂಡ ವಿಶ್ರಾಂತಿಯಲ್ಲಿದ್ದಾರೆ. ಅವರು ಇನ್ನು ಸ್ವಲ್ಪ ದಿನ, ಒಂದು ತಿಂಗಳಾದ ನಂತರ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ಎಲ್ಲ ಜಿಲ್ಲಾವಾರು ಪ್ರವಾಸವನ್ನು ಕೂಡ ಹಾಕೋಬೇಕು ಅಂತ ಹೇಳಿ ಇವತ್ತು ಡಿಸೈಡ್ ಮಾಡಿದ್ದಾರೆ. ಜೊತೆಯಲ್ಲಿ ಕೋರ್ ಕಮಿಟಿ ಬಗ್ಗೆ ಕೂಡ ಈಗ ಹೊಸದಾಗಿ ಒಂದು ಕೋರ್ ಕಮಿಟಿಯನ್ನ ರಚನೆ ಮಾಡಬೇಕು, ಅದನ್ನು ಕೂಡ ಯಾವ ತರ ಮಾಡಬೇಕು ಏನು ಅಂತೇಳಿ ಇವತ್ತೆಲ್ಲ ತರನು ಪಕ್ಷದ ವಿಚಾರ ಎಲ್ಲವನ್ನು ಕೂಡ ಚರ್ಚೆ ಮಾಡಲಾಗಿದೆ.
ಸರ್, ಇದು ಮೈತ್ರಿ ವಿಚಾರ ಏನೋ ಚರ್ಚೆ ಆಗಿತ್ತು, ಮೈತ್ರಿ ಮುಂದುವರಿಸಬೇಕು ಅಂತಾನೆ ಏನ್ ಸರ್ ಈಗಾಗಲೇ ದೇವೇಗೌಡರು ಹೇಳಿದಾರಂತೆ.
ಮೈತ್ರಿ ವಿಚಾರದಲ್ಲಿ ಎಲ್ಲಿ ಕೂಡ ನಮ್ಮ ಪಕ್ಷದ ವತಿಯಿಂದ ಯಾವುದೇ ತರ ತೊಂದರೆ ಆಗಲ್ಲ. ನಾವು ಪಕ್ಷ ಈ ಮೈತ್ರಿ ಧರ್ಮವನ್ನ ಉಳಿಸುವಂತ ಕೆಲಸವನ್ನ ಮಾಡಬೇಕು ಅನ್ನೋದು ನಮ್ಮ ನಾಯಕರ ಮನಸ್ಸಲ್ಲಿರತಕ್ಕಂಥದ್ದು. ಅದನ್ನೇ ನಾವೆಲ್ಲರೂ ಕೂಡ ಮುಂದುವರಿಸ್ಕೊಂಡು ಹೋಗ್ತೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಡುವಂತ ಕೆಲಸವನ್ನ ಸನ್ಮಾನ್ಯ ದೇವೇಗೌಡರು, ನಿಖಿಲ್ ಅವರು, ಕುಮಾರಣ್ಣವರು ಎಲ್ಲರೂ ಕೂಡ ಸೇರಿ ಮಾಡ್ತಾರೆ ಅನ್ನೋದರ ವಿಶ್ವಾಸ ನಮ್ಗೆ.
ಚುನಾವಣೆ ಒಟ್ಟಿಗೆ ಎದುರಿಸೋದು.
ಹೌದು, ಜಂಟಿಯಾಗೆ ಹೋಗ್ತೀವಿ. ಎಲ್ಲ ಕಡೆ ಕೂಡ ನಾವು ಜಂಟಿಯಾಗಿ ಚುನಾವಣೆಯನ್ನ ಫೇಸ್ ಮಾಡುವಂತ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ.